ಬರುತ್ತಾ ಸರ್ ಫೋಟೋ?
ಹ್ಮ್ ಹ್ಮ್ ನಾ ಇಲ್ಲ ಕೃಷ್ಣ, ಅಲ್ಲಿ ಅವ್ರು ಇದ್ರೆ ಬೋರ್ಡ್ ಅಲ್ಲ.
ಅಲ್ಲೇ ನಿಂತ್ಕೊಳ್ಳಿ, ಇಲ್ಲಿ ಇಲ್ಲಿ ಸ್ವಲ್ಪ ಈ ಕಡೆ.
ಹಾ, ಅನ್ಕೋದ್ರೆ ದೂರ. ಇನ್ನ ಬರ್ಲಿ ಬರ್ಲಿ.
ಈಗ ಬೆಗ್ಗುಂಟೆ ಸದಸ್ಯರಾದ ಮೀನಮ್ಮನವರು ಬಂದಿದ್ದಾರೆ, ಅವ್ರಿಗೂ ಹೃತ್ಪೂರ್ವಕ ಸ್ವಾಗತ ಕೋರ್ತಾ ಇದ್ದೀವಿ. ಹಾಗೂ ಮಿಟ್ಟೂರು ಗ್ರಾಮದ ಸದಸ್ಯರಾದ ಶಿಲ್ಪಮ್ಮನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಬಂಡಳ್ಳಿ ಗ್ರಾಮದ ಸದಸ್ಯರಾದ ಪ್ರಮೀಳಮ್ಮನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಇದೇ ಗ್ರಾಮದ ಹಿರಿಯರಾದ ವೆಂಕಟಕರಣ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಯಜಮಾನ್ ಕೌಶಿ ಅಟ್ಲ
ಹಾಗೆ ಹಾಗೆ ನಮ್ಮ ಮುಖಂಡರ
ಕೃಷ್ಣನ್
ಹಾಗೆ ದೇವರ ಸಮಾಜ ಹಿರಿಯ ಮುಖಂಡರಿಗೂ ಹಿರಿಯ ಮುಖಂಡರಿಗೂ
ಈ ದಿನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಸಮಾರಂಭಕ್ಕಾಗಿ ಆಗಮಿಸಿರುವ ಎಲ್ಲ ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿಯ ಮುಖಂಡರಾದ ಶ್ರೀಯುತ ಅಮರಣ್ಣನವರಿಗೂ ಹಾಗೂ ವೆಂಕಟಾಚಲಪತಿ ಅಣ್ಣವರಿಗೂ ಹಾಗೂ ನಮ್ಮ ಗ್ರಾಮ ಗ್ರಾಮ ಪಂಚಾಯಿತಿಯ ವೆಂಕಟರಮಣನವರಿಗೂ ಹಾಗೂ ಲಕ್ಷ್ಮೀನಾರಾಯಣವರಿಗೂ ಹಾಗೂ ಮಿಟ್ಟೂರು ವೆಂಕಟಾಚಲಪತಿ ಅಣ್ಣವರಿಗೂ ಹಾಗೂ ಕೀಲಳ್ಳಿ ಸತೀಶ್ ಅಣ್ಣನವರಿಗೂ, ಚಲಪತಿ ಗ್ರಾಮೀಣ ಬ್ಯಾಂಕ್ ಸಿಬ್ಬಂದಿಯವರಾದ ಚಲಪತಿ ಅಣ್ಣನವರಿಗೂ ಹಾಗೂ ಇಲ್ಲಿ ಒಟ್ಟಾರೆ ನೆರೆದಿರುವಂತಹ ಎಲ್ಲ ನಮ್ಮ ಪಂಚಾಯಿತಿಯ ಸಿಬ್ಬಂದಿಯವರೆಗೂ ಅದ್ ಅಲ್ಲ ಅಲ್ಲ ಒಂದ್ಸರಿ ಪುತ್ತೂರು ಮಂಜಣ್ಣನವರ ನಿವೇ ನಿರ್ದೇಶನದಂತೆ ಆವಣಿ ಬ್ಲಾಕ್ ಅಧ್ಯಕ್ಷರಾದ ನೀಲಕಂಠಣ್ಣನವರು ಹಾಗೂ ಆದಿನಾರಾಯಣನವರು ಹಾಗೂ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದ ರಾಜೇಂದ್ರ ಗೌಡರವರಿಗೂ ಹಾಗೂ ಈ ಎಲ್ಲ ರವರಿಯರಾದ ಅಂಜುಬಾಸಣ್ಣನವರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತೊಮ್ಮೆ ಮತ್ತೊಮ್ಮೆ ಕ್ಷಮೆ ಕೋರಿ ಅಂಜುಬಾಸಣ್ಣನವರಿಗೆ ನನ್ನ ಹೃದಯಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಇಲ್ಲಿ ಪ್ರತ್ಯಕ್ಷವಾಗಿ ಪರೋ ಪರೋಕ್ಷವಾಗಿ ಇಲ್ಲಿ ಆಗಮಿಸಿರುವ ಎಲ್ಲ ನಮ್ಮ ಪಂಚಾಯಿತಿಯ ಸಿಬ್ಬಂದಿವರೆಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಪಂಚಾಯಿತಿ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಮಾಧ್ಯಮ ಮಿತ್ರವರೆಗೂ ನನ್ನ ವೈಯಕ್ತಿಕವಾಗಿ ಎಲ್ಲ ಒಟ್ಟಾರೆ ನಮ್ಮ ಪಂಚಾಯಿತಿಯ ಸಿಬ್ಬಂದಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ಅದೇ ರೀತಿಯಾಗಿ ಈ ಒಂದು ದಿನ ಎಲ್ಲರೂ ಹೆಂಗ್ ಆಗಮಿಸಿದಿರೋ ಹಾಗೆ ನನ್ನ ಒಂದು ಅಧ್ಯಕ್ಷಸ್ಥಾನವನ್ನು ಕೊಟ್ಟಿದ್ದೀರಾ, ಎಲ್ಲರೂ ಸಹಕರಿಸಿ ಅದೇ ರೀತಿಯಾಗಿ ನಾವೊಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ಬೇಕಂದ್ರೆ ಎಲ್ಲರ ಸಹಕಾರ ಬೇಕು ಅಂತ ಕೇಳ್ಕೊಂತ ನಾವು ಕಾಲಿಟ್ಟಾಗೆ ಅನ್ಕೊಂಡ್ವಿ, ಎಲ್ಲರೂ ಒಗ್ಗಟ್ಟಾಗಿ ಒಂದು ಮಾದರಿ ಪಂಚಾಯತಿ ಮಾಡ್ಬೇಕು, ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕು ಅಂತೇಳಿ ಅನ್ಸಿಕೆಯಿಂದ ಬಂದ್ವಿ. ಆದ್ರೆ ಕಾರಣಾಂತರಗಳಿಂದ ಆಗಿಲ್ಲ. ಆಗಾಗ್ಲೇ ನಮ್ಮ ಸದಸ್ಯರು ಹೇಳಿದ್ದಾರೆ, ಅದೇನ್ ಬೇಡ, ಎಲ್ಲ ನಾವ್ ಎಷ್ಟ್ ಜನ ಇದ್ದೀವೋ ಎಲ್ರೂ ಒಟ್ಟಿಗೆ ನಮ್ಮ ಸದಸ್ಯರೆಲ್ಲರೂ ಒಂದೇ ಒಗ್ಗಟ್ಟಿನಿಂದ ಹೋಗೋಣ ಅಂತ ನಾನು ಕೇಳ್ಕೊಳ್ತಾ, ಹಾಗೆ ಇಲ್ಲಿ ಎಲ್ಲ ಸೇರಿರೋರು ಅಷ್ಟೇ ನಮ್ಗೆಲ್ಲಾ ಪಂಚಾಯತಿಯ ಸಿಬ್ಬಂದಿಯವರು ನಮ್ಗೆ ಸಹಕಾರ ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಎಲ್ಲರೆಲ್ಲರೂ ವಿನಂತಿ ಮಾಡ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರ ಪದಗ್ರಹಣ ದಿನವಾಗಿ ಎಲ್ಲ ಇಲ್ಲಿ ಆಗಮಿಸಿದ್ವಿ. ಸುಮಾರು ಹದಿನೈದು ವರ್ಷಗಳಿಂದ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅವಿರೋಧವಾಗಿ ಆಗ್ತಾ ಇದ್ರು. ಅದ್ರ ಕಾರಣಾಂತರಗಳಿಂದ ಒಂದು ಒಂದೂವರೆ ವರ್ಷ, ಒಂದು ಎರಡೂವರೆ ವರ್ಷ ಎಲೆಕ್ಷನ್ ಆಯಿತು. ಮತ್ತೆ ನಮ್ಮ ಸ್ನೇಹಿತರು ರಾಜೇಂದ್ರ ಹೇಳ್ದಂಗೆ ಎಲ್ಲ ಸೇರಿ ಕುಳಿತ್ಕೊಂಡು ಮಾತಾಡ್ಕೊಂಡು ಬೇಡ, ಒಗ್ಗಟ್ಟಾಗಿ ಹೋಗೋಣ, ಗ್ರಾಮ ಪಂಚಾಯತಿಯಲ್ಲಿ ಒಗ್ಗಟ್ಟಾಗೋದ್ರೇ ಅಭಿವೃದ್ಧಿ ಆಗೋದು ಅಂತ ಒಂದು ತೀರ್ಮಾನಕ್ಕೆ ಬಂದು ಒಮ್ಮತವಾಗಿ ನಮ್ಮ ಕೊತ್ತೂರು ಮಂಜಣ್ಣ ಹತ್ರ ಮೊದಲನೇದಾಗಿ ಡಿಸ್ಕಸ್ ಮಾಡಿದ್ವಿ. ಅವರ ಆದೇಶದ ಮೇರೆಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೀಲ್ಕಂಠೇಗೌಡರು, ಆದಿನಾರಾಯಣಣ್ಣವರು ಮತ್ತು ರಾಜೇಂದ್ರ ಗೌಡರು ಎಲ್ಲ ಸೇರಿಕೊಂಡು ಅಲ್ಲಿಂದನೇ ಅಂಜು ಬಾಸ್ಗೆ ಒಂದ್ಸಲ ಫೋನ್ ಮಾಡಿದ್ರು, ನಿಮ್ಮ ಜೊತೆಯಲ್ಲಿ ಇದ್ದಾರಪ್ಪ ಕೆಲವು ಸದಸ್ಯರು, ಎಲ್ಲ ಸಹಕಾರ ಕೊಡ್ಬೇಕಂತ ಹೇಳಿದ್ದಕ್ಕೆ ಎಲ್ಲ ರೀತಿಯ ಪಾಪ ಅವರು ಸಹಕಾರ ಕೊಟ್ಟರು. ಮತ್ತೆ ಮಂಜಣ್ಣವ್ರಿಗೆ ಮತ್ತೆ ಎಲ್ಲ ಅವಿರೋಧ ಆಯ್ಕೆಯಾದಾಗ ಹೇಳಿದಾಗ, ನಿಮ್ಮ ಪಂಚಾಯತಿಗೆ ಮೊದಲಿಂದನೂ ನನಗೆ ಒಳ್ಳೆ ನನಗೆ ಗೌರವ ಇದೆ, ನಿಮ್ಗೆ ಏನು ಬೇಕೋ ನಾನು ಮಾಡ್ತೀನಿ, ದಯವಿಟ್ಟು ಸೆಷನ್ ಆದ್ಮೇಲೆ ಎಲ್ಲ ಭೇಟಿ ಭೇಟಿ ಮಾಡೋಣ, ಮುಖಾಮುಖಿ ಕುತ್ಕೊಂಡು ಚರ್ಚೆ ಮಾಡೋಣ, ಅಭಿವೃದ್ಧಿ ಕೆಲಸಗಳಿಗೆ ಒತ್ತು ಕೊಡ್ತೀನಿ, ನಿಮ್ಗೆ ಏನ್ ಬೇಕಾದ್ರೂ ಸಹಕಾರ ನೀಡ್ತೀನಿ ಅಂತ ಹೇಳಿದ್ದಾರೆ. ಅವರು ಸೆಷನ್ ಮುಗಿದ ಮೇಲೆ ಸಿಗ್ತಾರೆ. ನಾವೆಲ್ಲ ಕುಳಿತುಕೊಂಡು ನಮ್ಮ ಕೆಲವು ಏನೇನೋ ಇಲ್ಲಿ ಕೆಲಸ ಕಾರ್ಯಗಳಿದೆಯೋ ಸರ್ಕಾರ ಮಟ್ಟದಲ್ಲಿ ತರಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಮತ್ತೆ ರಾಜಕೀಯ ಬಿಟ್ಬಿಡಿ, ರಾಜಕೀಯ ಮಾಡ್ಕೊಳಕ್ ನಾವು ಕೆಲವರು ಇದೀವಿ. ನಿಮ್ಮ ಎಲ್ಲಾ ಸದಸ್ಯರು ಒಟ್ಟಾಗಿ ಒಗ್ಗೂಡ್ಕೊಂಡು ಏನೇ ಅಭಿವೃದ್ಧಿ ಮಾಡ್ಬೇಕಂದ್ರೆ ಅದಕ್ಕೆ ನಾವು ಇಲ್ಲಿ ಏನ್ ನಾಯಕರುಗಳಿದೀವಿ, ನಾವು ವೆಂಕಟಾಚಲಣ್ಣ, ರಾಮಣ್ಣ ಮತ್ತೆ ವೆಂಕಟರಾಮಣ್ಣ, ನಮ್ಮ ಬಟ್ಲಬನಹಳ್ಳಿ ಚಲಪತಣ್ಣ, ಈ ಸದಸ್ಯರು ಏನಿದಾರೋ ಎಲ್ಲ ಒಟ್ಟು ಕೂಡ್ಕೊಂಡು ಎಲ್ಲ ಅಭಿವೃದ್ಧಿ ಹತ್ರ ಮುನ್ನುಗ್ಗೋಣ, ಒಳ್ಳೆ ಹೆಸರು ತರೋಣ, ಅವಿರೋಧ ಆಯ್ಕೆ ಮಾಡಿರೋ ತರನೇ ಎಲ್ಲ ಕೆಲಸಗಳು ಸುಸೂತ್ರವಾಗಿ ನಡೀಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತಾ ಎಲ್ರಿಗೂ ನಮಸ್ಕಾರ.
ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷರಾದಂಥ ವಸಂತ ಕುಮಾರಿ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ಅವರ ಅಧ್ಯಕ್ಷತೆಯಲ್ಲಿ ಒಂದು ಒಳ್ಳೆ ಕೆಲಸ ಕಾರ್ಯಗಳು ನಡೀಲಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಎಲ್ಲ ಸದಸ್ಯರ ಪರವಾಗಿ ಅವ್ರನ್ನ ಬೇಡ್ಕೊಳ್ತಾ ಇದ್ದೀವಿ. ಇದೇ ರೀತಿ ನಾವು ಮೂರ್ನಾಲ್ಕು ಎಲೆಕ್ಷನ್ ಮಾಡಿದ್ದೀವಿ. ಜಿದ್ದಾಜಿದ್ದಿ, ಆ ಕಡೆ ಫೈಟು ಈ ಕಡೆ ಫೈಟು, ಅದು ಈ ಸಲ ಆಗಲಿಲ್ಲ. ಕಾರಣ ಇಷ್ಟೇ, ಒಬ್ರಿಗೊಬ್ಬರು ಎಲ್ಲರೂ ಅರ್ಥ ಮಾಡಿಕೊಂಡು ನಾವು ಏನು ಅಂತಂದರೆ ಆ ರೀತಿಯಾದ ಹೋದಾಗ ಮೂರು ವರ್ಷದಿಂದ ಏನು ಕೆಲಸಗಳಾಗಿಲ್ಲ. ಆದರೆ ಈ ಸಲ ಇವರ ಒಂದು ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಸದಸ್ಯರು ಆ ಕಡೆ ಇರ್ಬೋದು ಈ ಕಡೆ ಇರ್ಬೋದು ಎಲ್ಲರೂ ಸೇರಿ ಅವ್ರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ನಾವು ನಮ್ಮ ಕೆಲಸಗಳು ನಮ್ಮ ಹಳ್ಳಿಗಳಲ್ಲಿ ಏನೇನು ಕೆಲಸ ಇದೆ ಆ ರೀತಿ ಮಾ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗೋಣ. ಒಬ್ರಿಗೊಬ್ರು ನಾವು ದ್ವೇಷ ಭಾವನೆ ಕಟ್ಕೊಳ್ಳೋದು ಬೇಡ. ಇದುವರೆಗೂ ಕಟ್ಕೊಂಡಿದ್ದಾಯ್ತು, ನಾವು ಇನ್ಮೇಲೆ ಕಟ್ಕೊಳ್ಳೋದು ಬೇಡ. ಎಲ್ಲ ಸದಸ್ಯರಲ್ಲಿ ನನ್ನ ಮನವರಿಕೆ ಅಷ್ಟೇ. ಮೂರು ವರ್ಷ ಕಳೆದೋಗಿದೆ, ಇನ್ನು ಹದಿನಾರು ಹದಿನೇಳು ತಿಂಗಳು. ಅವ್ರಿಗೆ ನಮ್ಮ ಬೆಂಬಲ ಕೊಡಬೇಕು, ನಮ್ಮ ಬೆಂಬಲ ಅವ್ರಿಗಿರ್ಬೇಕು. ಇದ್ದಾಗ ಮಾತ್ರ ಕೆಲಸ ಕಾರ್ಯಗಳು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಈಗ ಒಬ್ಬೊಬ್ಬರು ಒಂದೊಂದು ಪಕ್ಷದಲ್ಲಿದ್ದಾರೆ. ಈಗ ಪಕ್ಷಾತೀತ, ಇದು ಪಕ್ಷಾತೀತ ಅಂತಂದ್ರೆ ಎಲ್ಲರೂ ಒಟ್ಟಿಗೆ ಅವ್ರನ್ನ ನಾವು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ವಿ. ಆದ್ರಿಂದ ಪ್ರತಿಯೊಬ್ಬರು ಅಷ್ಟೇ ತಮ್ಮ ಮನಸ್ಸಲ್ಲಿ ಬೇರೆ ಆಲೋಚನೆಗಳು ಏನು ಇಟ್ಕೋಬೇಡಿ, ಎಲ್ಲರೂ ಒಗ್ಗಟ್ಟ ಕೆಲಸ ಮಾಡಿ ಅವ್ರಿಗೆ ನಾವು ಒಂದು ಬೆಂಬಲ ಕೊಟ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಉದ್ದೇಶ.
ಈಗ ಹೊಸದಾಗಿ ನೇಮಕ ಮಾಡಿರುವ ವಸಂತಮ್ಮನವರಿಗೆ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಊರುಕುಂಟೆ ಪಂಚಾಯತಿ ಪರವಾಗಿ ಸ್ವಾಗತವನ್ನು ಕೋರಿ, ಅವರು ಎಲ್ಲ ಇದರಲ್ಲೂ ಒಂದು ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನು ಮಾಡಿ ಯಾವುದೇ ಅಡಚಣೆ ಇಲ್ಲದೆ ಇಲ್ಲಿವರೆಗೂ ಹೇಳಬೇಕಂದ್ರೆ ಮೂರು ವರ್ಷ ಆಗಿದೆ. ಮೂರು ವರ್ಷ ಅಲ್ಲ, ಐದಾರು ವರ್ಷದಿಂದ ಯಾವುದೇ ರೀತಿಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮಗಳು ಆಗಲಿ, ಒಂದು ಕಾರ್ಯ ಕಾರ್ಯಗಾರಗಳನ್ನು ಏನೂ ನಡೆದಿಲ್ಲ. ಇನ್ನಾದರೂ ಸ್ವಲ್ಪ ಒಳ್ಳೆಯ ರೀತಿಯಲ್ಲಿ ಮಾಡಿ ಮುಗಿಸ್ಬೇಕಾಗಿ ಕೋರ್ತಾ ಇದ್ದೇನೆ. ಮತ್ತು ಮುಖ್ಯವಾಗಿ ನಮಗೆ ನಮ್ಮ ಆರೋಗ್ಯ ಆಸ್ಪತ್ರೆ ಇದೆಯಲ್ಲ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅಲ್ಲಿ ಸುಮಾರು ನಾವು ಹತ್ತು ಹದಿನೈದು ಕೇಳ್ತಾ ಇದ್ದೀವಿ. ಅದೊಂದು ರಸ್ತೆ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಅದನ್ನು ಕಾಂಕ್ರೀಟ್ ರಸ್ತೆ ಚರಂಡಿ ಮಾಡಿ ಅದನ್ನು ಅದು ಸದ್ಯಕ್ಕೆ ಅದಾದ ರಿಲೀಸ್ ಮಾಡಲಿ ಅಂತ. ಯಾಕೆಂದರೆ ಅದು ತುಂಬ ಅವಶ್ಯಕತೆ ಆದಂತಾಯಿತು. ಮಳೆಗಳು ಬಂದುಬಿಟ್ರೆ ಹಾಸ್ಪಿಟ್ಲಿಗೆ ಹೋಗೋ ದಾರಿನೇ ಅದು ತುಂಬ ಅಡಚಣೆ ಆಗಿದೆ. ಅದರಿಂದ ದಯವಿಟ್ಟು ಅದನ್ನು ಒಂದು ಮಾಡಿಕೊಟ್ರಿ. ಎಲ್ಲ ರೀತಿಯಲ್ಲೂ ಎಲ್ಲ ಕೆಲಸಗಳನ್ನು ಮಾಡಿ ಎಲ್ಲ ಗ್ರಾಮಗಳಿಗೂ ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಿಕೊಡ್ಬೇಕಂತ ಕೇಳಿ ಮಾಡ್ತೀನಿ.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಚಿಯಂಡಳ್ಳಿ ಗ್ರಾಮದ ವೆಂಕಟೇಶಣ್ಣನವರ ಧರ್ಮಪತ್ನಿ ವಸಂತ ವಸಂತ ಕುಮಾರಿ ಅವರು ವಸಂತ ಕುಮಾರಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ವಸಂತಕುಮಾರಿ ಅಕ್ಕ ಅವರು ಎಲ್ಲರನ್ನ ಒಂದು ಒಗ್ಗಟ್ಟಿಗೆ ತೆಗೆದುಕೊಂಡು, ಒಮ್ಮತಕ್ಕೆ ತೆಗೆದುಕೊಂಡು ಪಂಚಾಯಿತಿ ಅಭಿವೃದ್ಧಿ ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ನನಗೆ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕ ಎಲ್ರಿಗೂ ನಮಸ್ಕಾರ.
ಊರುಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರಿಗೂ ಮತ್ತು ಈಗ ಹೊಸದಾಗಿ ಆಯ್ಕೆಯಾಗಿರುವ ವಸಂತಮ್ಮನ ಅಧ್ಯಕ್ಷರು ಹಾಗೂ ಊರಿನ ಗ್ರಾಮಸ್ಥರು ಹಾಗೂ ನಮ್ಮ ಸುತ್ತಮುತ್ತಲಿನ ಹಿರಿಯರು ಬಂದಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ, ನಮ್ಮ ಹೇಳೋದಷ್ಟೇ, ಗ್ರಾಮ ಪಂಚಾಯತಿ ಮಿಟ್ಟೂರಲ್ಲಿ ಹೆಸರು ಬಂದಿರ್ತಕ್ಕಂಥ ಗ್ರಾಮ ಪಂಚಾಯತಿ ಕೊಂಡು ಸ್ವಲ್ಪ ಏನು ಅವಾಂತರ ಕೆಳೆಯಿಂದ ಸ್ವಲ್ಪ ತೊಂದರೆ ಆಗಿ ಆಗಿದೆ. ಆದರೆ ಇನ್ನು ಮುಂದೆ ಒಗ್ಗಟ್ಟಾಗಿ ನಡ್ಕೊಂಡು ಒಮ್ಮತವಾಗಿ ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal Times ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.